ಎಲ್ರಿಗೂ ನಮಸ್ಕಾರ ಮೊನ್ನೆ ಸೆಲೆಬ್ರಿಟಿ ಶೋ ಒಂದಾಯ್ತು ಶೋ ಆದ್ಮೇಲೆ ರಿಯಾಕ್ಷನ್ಸ್ ಏನ್ ಬರುತ್ತೆ ಅಂತ ನಾವಿಬ್ರು ಕಾಯ್ತಾ ಇರ್ತೀವಿ ಮೊಬೈಲ್ ಅಲ್ಲಿ ಗೆಳೆಯರೊಬ್ರು ಮೆಸೇಜ್ ಕಳಿಸಿದ್ರು ಭಯಕ್ಕೊಂದು ಹೊಸ ಹೆಸರು ಭೈರಾದೇವಿ ಅಂತ ವಾ ಪರಲ ಕಣೋ ಶುಕ್ರವಾರ ಪೇಬ್ರಿಗೆ ಒಳ್ಳೆ ಆಗುತ್ತೆ ಅಂತ ನಾನು ಮೆಸೇಜ್ ಕೇಳ್ದೆ ಇಲ್ಲಪ್ಪ ನಿಜವಾಗ್ಲು ನಿಮ್ ಹೀರೋಯಿನ್ ಕಾಳಿ ರೂಪದಲ್ಲಿ ನೋಡ್ಬಿಟ್ಟು ರಾತ್ರಿ ಮಲ್ಕೋಬೇಕಾದ್ರೆ ಲೈಟ್ ಆನ್ ಮಾಡಿ ಮಲ್ಕೊಂಡೆ ನಾನು ಅಂತ ಹೇಳಿದ್ರು ಎಲ್ಲೋ ಕಡೆ ನಾವು ಹೊರಟಿದ್ದು ಸಾರ್ಥಕ ಆಗಿದೆ ಅನ್ಸುತ್ತೆ ಶೋ ಅಲ್ಲಿ ಸಿಕ್ಕ ರಿಯಾಕ್ಷನ್ ನೋಡಿದಾಗ ಈ ಬೇಸ ಈ ಚಿತ್ರಕ್ಕೆ ಒಂದು ಹಾರರ್ ಭಯ ಇನ್ನೊಂದ್ ಕಡೆ ಫ್ಯಾಮಿಲಿ ಇದು ಬಹಳ ಮುಖ್ಯ ಆಗುತ್ತೆ ನನಗೆ ಇಂಟ್ರೆಸ್ಟ್ ಬಂದಿದ್ದೆ ಎರಡನೇ ವಿಷಯ ನಾನು ಆ ಟೈಮಲ್ಲಿ ಉತ್ತಮ ಮೊಬೈಲ್ ಅನ್ನು ಡೈರೆಕ್ಟ್ ಮಾಡಿ ವಾಪಸ್ ಬಂದಿದ್ದೆ ಇಲ್ಲಿ ಇಲ್ಲಿ ಎರಡು ಚಿತ್ರಗಳು ಡೈರೆಕ್ಷನ್ ಒಪ್ಕೊಂಡಿದ್ದೀನಿ ತಮಿಳು ಒಂದು ಚಿತ್ರ ಡೈರೆಕ್ಷನ್ ಒಪ್ಕೊಂಡಿದ್ದೀನಿ ಆ ಟೈಮಲ್ಲಿ ಶ್ರೀಜಿ ಫೋನ್ ಮಾಡಿ ಸರ್ ಒಂದು ರೋಲ್ ನೀವು ಮಾಡಬೇಕು ಅಂದ್ರು ನಾನು ಹೇಳಿದ ಸರ್ ಈಗ ಆಗಲ್ಲ ಸರ್ ತುಂಬಾ ಕ್ಯಾಲೆಂಡರ್ ಟೈಟ್ ಇದೆ ನನಗೆ ನೋ ಹೇಳಕ್ಕೆ ಚಾಲ ಈಗಲೇ ಹೇಳ್ಬಿಡ್ತೀನಿ ಬೇಡ ಅಂತ ಅವ್ರ ಹತ್ರ ಇಲ್ಲ ಸರ್ ನೀವು ಮಾಡದೇನೆ ನಾವು ಫಿಲಿಮೇ ಡಿಸೈಡ್ ಮಾಡಿದೀವಿ ನೀವು ಮಾಡಲೇಬೇಕು ಅಂತ ಸರಿ ಬನ್ನಿ ಕೇಳ್ತೀನಿ ಬಟ್ ನನ್ನ ಪ್ರೆಷರ್ ಇದೆ ಕ್ಯಾಲೆಂಡರ್ ಅಲ್ಲಿ ಅಂತ ಕತೆ ಕೇಳಿದ ತಕ್ಷಣ ರೀ ಇಮಿಡಿಯೇಟ್ ನಾನು ಒಪ್ಕೊಂಡೆ ಅದಕ್ಕೆ ಕಾರಣ ಎರಡು ಒಂದು ಈ ಜಾನ್ ಇದೆಯಲ್ಲ ಹಾರರ್ ಆಪ್ತಮಿತ್ರ ನನ್ ಲಾಸ್ಟ್ ಮಾಡಿದ್ದು ಇಪ್ಪತ್ತು ವರ್ಷಗಳಾಗ್ಬಿಟ್ಟಿದೆ ಆ ಜನರೇ ನಾನು ಮುಟ್ಟಿಲ್ಲ ಹಾಗಾಗಿ ಒಂದು ಹೊಸ ಫಿಲ್ಮ್ ಆಗುತ್ತೆ ಆ ಟೈಪ್ ಅಲ್ಲಿ ಆಮೇಲೆ ನನಗೆ ಅವ್ರು ಹೇಳಿದಂತ ಪಾತ್ರ ಅದಕ್ಕೂ ಹಿಂದೆ ಒಂದು ಹತ್ತು ವರ್ಷದಿಂದ ಆತರ ಒಂದು ರೋಲ್ ನಾನು ಮಾಡಿರ್ಬೋದು ಆತರ ರೋಲ್ ನ ಇತ್ತೀಚೆಗೆ ಮಾಡೇ ಇಲ್ಲ ಹಾಗಾಗಿ ಎರಡೂ ನನಗೆ ಬಹಳ ಇಷ್ಟ ಆಯ್ತು ಒಪ್ಕೊಂಡೆ ಮೋರ್ ದನ್ ಎನಿಥಿಂಗ್ ಎಲ್ಸ್ ಮೂರನೇ ವಿಷಯ ಇದೆಯಲ್ಲ ಸರ್ ನಮ್ಗೆ ಗೊತ್ತಿರುವಂತ ಒಂದು ಪ್ರಪಂಚ ಇದೆ ನಾವು ನಮ್ಮ ಹೆಂಡತಿ ನಮ್ಮ ಮಗು ಹ್ಯಾಪಿ ಆಗಿರ್ತೀವಿ ಆ ತರ ಕಥೆಯಲ್ಲಿ ಒಂದು ಭಾಗ ಇದೆ ಇನ್ನೊಂದು ನಮ್ಗೆ ಗೊತ್ತಿಲ್ಲದೆ ಇರೋ ಒಂದು ಪ್ರಪಂಚ ಇದೆ ಈ ಅಗೋರಿಗಳು ನನಗೆ ಗೊತ್ತೇ ಇಲ್ಲ ಅದೇನು ಅಂತ ಅದನ್ನ ಶ್ರೀಜ್ ಎಕ್ಸ್ಪ್ಲೈನ್ ಮಾಡ್ತಿದ್ದ ರೀತಿ ಅವರಿಗೆ ನೋಡಿದ್ರಲ್ಲ ನೀವು ಅವ್ರ ಮಂತ್ರಗಳನ್ನೆಲ್ಲ ಹೇಳಿದ್ದು ಅಷ್ಟು ಚೆನ್ನಾಗಿ ಅವ್ರಿಗೆ ಗೊತ್ತು ಆ ಕ್ಷೇತ್ರಗಳ ಬಗ್ಗೆ ಧರ್ಮಸ್ಥಳಗಳ ಬಗ್ಗೆ ದೇವಿಗಳ ಬಗ್ಗೆ ಅವ್ರಿಗೆ ಎಷ್ಟು ಜ್ಞಾನ ಇದೆ ಅಂದ್ರೆ ಇಂಥ ವರ್ಕ್ ಮಾಡಬೇಕು ಅನ್ನಿಸ್ತು ನನಗೆ ಆ ಕಾರಣಕ್ಕೆ ಒಪ್ಕೊಂಡೆ ಕೊನೆಗೆ ಮೊನ್ನೆ ಸಿನಿಮಾ ನೋಡಿದಾಗ ಐ ಫೀಲ್ ಬಹಳ ನೀಟಾಗಿ ಒಂದು ಫಿಲಮ್ ಹಾರರ್ ಫ್ಯಾಮಿಲಿ ಸ್ಟೋರಿನ ಶ್ರೀಜಯ್ ಹೇಳಿದ್ದಾರೆ ಅಂತ ಈಗ ಅನು ಹೇಳಿದ್ರಲ್ಲ ಕಣ್ಣು ಮುಚ್ಕೊಂಡು ನೋಡ್ತಾರೆ ಅಂತ ಅದು ಬ್ಯೂಟಿ ಒಂದು ದೆವ್ವದ ಫಿಲಮು ದೆವ್ವದ ಕತೆ ಅದು ಆಗ್ಬಾರ್ದು ಅಷ್ಟೇ ಬೇರೆ ಯಾರಾದ್ರೂ ಓಕೆ ಅದು ಆತರ ಇದು ಈ ನನಗೆ ಆ ನನಗ ಕಾಟ ಆಗುತ್ತೆ ಒಂದು ಸಮಸ್ಯೆ ಶುರು ಆಗುತ್ತೆ ಬೈರಾದೇವಿ ಹತ್ರ ಮೊರೆ ಹೋಗ್ತೀರಿ ಬೈರಾದೇವಿ ಬಂದು ಏನ್ ಮಾಡ್ತಾರೆ ಅನ್ನೋದೇ ಚಿತ್ರ ಐ ಆಮ್ ಶೋರ್ ಯು ಲೈಕ್ ಇಟ್ ಅಂಡ್ ಇವ್ರು ನೀವು ನೋಡಿದ್ರಲ್ಲ ಈಗ ಈ ಸಾಂಗ್ ನೋಡಿದ್ರಲ್ಲ ಇಡೀ ಚಿತ್ರರಂಗದ ಇತಿಹಾಸದಲ್ಲಿ ನೂರು ವರ್ಷದಲ್ಲಿ ಹೀರೋಯಿನ್ ನಿಮ್ಮನ್ನ ಆಕರ್ಷಿಸೋದು ಹೇಗೆ ಕಣ್ಣಲ್ಲಿ ಅದೇನೋ ಕೆಳಗೆ ನೋಡೋದು ನಾಚಿಕೊಳ್ಳೋದು ಕಣ್ಣಿನ ಸನ್ಹ ಮಾಡೋದು ಇಡೀ ಸಾಂಗ್ ಅಲ್ಲ ಇಡೀ ಕಾಡಿ ರೋಲ್ ಅಲ್ಲಿ ಕಣ್ ಮುಟುಕ್ರೀರೋಯಿನ್ ನೋಡಿಲ್ಲ ಕಣ್ ಬ್ಲಿಂಕ್ ಮಾಡೋದೇ ಇಲ್ಲ ಅವರು ಇಡೀ ಆ ರೋಲ್ ಇಲ್ಲಿ ಫುಲ್ ಅಂತ ಪವರ್ಫುಲ್ ರೋಲ್ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ನನ್ನ ನಿರ್ಮಾಪಿಗೆ ಫಿಸಿಕಲಿ ಸ್ಟ್ರೈನಿಂಗ್ ಈ ರೋಲು ಫೈನಾನ್ಷಿಯಲಿ ಸ್ಟ್ರೈನಿಂಗ್ ಅವರ ನಿರ್ಮಾಪಕಿ ಆ ರೋಲು ಎರಡು ಅದ್ಭುತವಾಗಿ ಮಾಡಿದ್ರಿ ಥ್ಯಾಂಕ್ ಯು ಫಾರ್ ದ ಆಪರ್ಚುನಿಟಿ ಇವ್ರ ಮನೆಯಲ್ಲೇ ನಾವು ಶೂಟ್ ಮಾಡಿತ್ತು ಎಷ್ಟು ಸೌಮ್ಯ ಆಗಿರ್ತಾರೆ ಇವರು ಅಂದ್ರೆ ಅವ್ರನ್ನ ಗಾಳಿ ರೂಪ ನೋಡಕ್ಕೆ ಆ ಮೇಕಪ್ ಅಲ್ಲಿ ನೋಡಕ್ಕೆ ಬಹಳ ಖುಷಿ ಆಗೋದು ಫ್ಯಾಬ್ಯುಲಸ್ ಪರ್ಫಾರ್ಮೆನ್ಸ್ ಅದು ಬಂದು ಹೆಣ್ಮಕ್ಳಿಗೆ ಬಹಳ ಇಷ್ಟ ಆಗುವಂತ ಪಾತ್ರ ಅದು ಅಂದ್ರೆ ಗಂಡ ಮಲಗಿದ್ಮೇಲೆ ಈ ಮೊಬೈಲ್ ಯಾರ್ಯಾರು ಗಂಡನ ಮೆಸೇಜ್ ಕಳಿಸಿದ್ದಾರೆ ಅಂತ ನೋಡ್ತಿರಲ್ಲ ಆ ಪಾತ್ರ ಮಾಡಿದಾರೆ ಅವರು ಹಾಗಾಗಿ ಹೆಣ್ಮಕ್ಳಿಗೆ ಬಹಳ ಇಷ್ಟ ಆಗುತ್ತೆ ಅವ್ರ ರೋಲ್ ನಾನು ಮಲ್ಕೊಂಡಿದ್ರೆ ಸರ್ ಮೊಬೈಲ್ ಯಾರು ಮೆಸೇಜ್ ಕಳಿಸಿ ಅದರಿಗೆ ಅಂತ ನೋಡುವಂತ ಕ್ಯಾರೆಕ್ಟರ್ ಮಾಡಿದ್ದಾರೆ ಪರ್ಸನ್ಸ್ ಬಹಳ ಇಂಟ್ರೆಸ್ಟಿಂಗ್ ರೋಲ್ ಅದು ಅಂಡ್ ಈ ತರ ಫಿಲ್ಮ್ಸ್ ಅಲ್ಲಿ ಸೂಪರ್ ನ್ಯಾಚುರಲ್ ಫಿಲ್ಮ್ಸ್ ಹಾರರ್ ಫಿಲ್ಮ್ಸ್ ಅಲ್ಲಿ ನೀವು ನೋಡಿದ್ರಲ್ಲ ಆಪ್ತ ಮಿತ್ರ ಅಲ್ಲಿ ಆ ದ್ವಾಕೇಶ್ ಅವ್ರ ಕ್ಯಾರೆಕ್ಟರ್ ಬಂದ್ರು ನೋಡಿ ಏನ್ ಮಜಾ ಸಿಗ್ತಾ ಅದರಿಂದ ಆ ತರ ಒಂದು ರೋಲು ರಘು ಅವ್ರಿಗಿದೆ ಎಂತ ರಿಲೀಫ್ ಸಿಗುತ್ತೆ ಅಂದ್ರೆ ರಘು ಅವ್ರು ಬಂದಾಗಲ್ಲ ಬಹಳ ಪಸ್ ನನಗೆ ಹೈಸ್ಕೂಲಿಂದ ನಾವಿಬ್ರು ನಮ್ಮ ನಾವಿಬ್ರು ಜೊತೆಗಿದ್ದೀವಿ ಹೈಸ್ಕೂಲಲ್ಲಿ ಡ್ರಾಮಾಗಳೆಲ್ಲ ಮಾಡಿದೀವಿ ಈಗ ಎಷ್ಟು ಕಟ್ ಆಗಿದ್ದಾರೆ ರಘು ಅವರು ಅದ್ಭುತವಾದ ರೋಲ್ ಮಾಡಿದ್ದಾರೆ ರವಿ ಅಫ್ಕೋರ್ಸ್ ರವಿ ನನ್ನ ಹಂಡ್ರೆಡ್ಗೆಲ್ಲ ಅವರು ಆಕ್ಷನ್ ಡೈರೆಕ್ಷನ್ ಮಾಡ್ತಾರೆ ಇವರು ಆಕ್ಷನ್ ಡೈರೆಕ್ಷನ್ ಮಾಡೋದು ನೋಡ್ಬೇಕು ನೀವು ಬರ್ತಾರೆ ಸೆಟ್ಗೆ ಇಲ್ಲಿ ಒಂದು ಶಾರ್ಟ್ ಆಗಿದ ತಕ್ಷಣ ಆಗಿ ಎಡಿಟ್ ಮಾಡಿ ಎಷ್ಟು ನಿಮಿಷ ಬೇಕು ಸರ್ ನಿಮಗೆ ಮೂರುವರೆ ನಿಮಿಷ ನಾಲ್ಕು ನಿಮಿಷ ನಿಮಿಷ ಸರ್ ಕರೆಕ್ಟ್ ನೀವು ಹೇಳ್ಬೇಕು ನನಗೆ ಮೂರು ನಿಮಿಷ ಬೇಕು ಸರ್ ಎರಡೂವರೆ ನಿಮಿಷ ಬೇಕು ಅಂತ ಕರೆಕ್ಟ್ ಆಗಿ ಎಷ್ಟು ನಿಮಗೆ ಲೆಂತ್ ಬೇಕೋ ಆ ಲೆಂತ್ ಗೆ ಶೂಟ್ ಮಾಡಿ ಅದನ್ನ ಅಲ್ಲೇ ಎಡಿಟ್ ಮಾಡಿ ಕೈಯಲ್ಲಿ ಕೊಂಡ್ಬಿಡೋ ಅಂತ ಆಕ್ಷನ್ ಡೈರೆಕ್ಟರ್ ರವಿ ಥ್ಯಾಂಕ್ ಯು ರವಿ ಬಹಳ ಚೆನ್ನಾಗಿ ಮಾಡಿದಿರಿ ಅಂಡ್ ಮೈ ಪ್ರೊಡ್ಯೂಸರ್ಸ್ ರವಿ ಅಂಡ್ ಯಾದವ್ ಫಸ್ಟ್ ಡೇ ಬಂದಾಗ ಏನೇನು ನನಗೆ ನನ್ನ ಕೆಲವು ಕಂಡೀಷನ್ಸ್ ಎಲ್ಲ ಇತ್ತು ಈ ರೋಲ್ ಮಾಡೋಕ್ಕೆ ಆ ಕಂಡೀಷನ್ಸ್ ಮಾತ್ರ ಅಲ್ಲ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಆಗಿ ಆಸ್ ಅ ಪ್ರೊಡ್ಯೂಸರ್ ಥ್ಯಾಂಕ್ ಯು ರವಿ ಥ್ಯಾಂಕ್ ಯು ಯಾದವ್ ಮತ್ತೆ ಮೂರನೇ ತಾರೀಕು ರಿಲೀಸ್ ಆಗುತ್ತೆ ಎಕ್ಸ್ಪೆಕ್ಟ್ ದಿ ಅನ್ಎಕ್ಸ್ಪೆಕ್ಟೆಡ್ ಅದು ಮಾತ್ರ ಅಲ್ಲ ಹೇಳ್ಬಿಡ ಅಹ್ ನಿರೀಕ್ಷೆ ಮಾಡ್ತಿರೋ ಅದರ ಆಚೆಗೆ ಏನಾದ್ರು ನಡಿಬಹುದು ಆ ಚಿತ್ರದಲ್ಲಿ ಅದಕ್ಕೆ ತಯಾರಾಗಿರಿ ಥ್ಯಾಂಕ್ ಯು ನಾನು ಯುಗಳ ಮೊನ್ನೆ ಕೂಡ ಹೇಳಿ